Prati Dhwani Kannada, ಪ್ರತಿಯೊಬ್ಬ ಕನ್ನಡಿಗನ ಧ್ವನಿ.
ಶಿರಹಟ್ಟಿ ಬಂದ್ ಯಶಸ್ವಿ, ವಿವಿಧ ಸಂಘಟನೆಗಳಿಂದ ಅಮಿತ್ ಶಾ ಕೇಂದ್ರ ಸಂಪುಟದಿಂದ ವಜಾಕ್ಕೆ ಆಗ್ರಹ. ಸಂವಿಧಾನದ ಪಿತಾಮಹ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಬಗ್ಗೆ ಕೇಂದ್ರ ಸಂಸತ್ನಲ್ಲಿ ಕೇಂದ್ರ ಗೃಹ ಸಚಿವ ಅಮಿತ್ ಶಾ ಅವರು ಅಂಬೇಡ್ಕರ್ ಅವರ ಬಗ್ಗೆ ಅವಹೇಳನಕಾರಿಯಾಗಿ ಮಾತನಾಡಿದ್ದು, ಅಮಿತ್ ಶಾ ಅವರು ಕೂಡಲೇ ಗೃಹ ಸಚಿವ ಹುದ್ದೆಗೆ ರಾಜೀನಾಮೆ ನೀಡಬೇಕೆಂದು ಆಗ್ರಹಿಸಿ ಶಿರಹಟ್ಟಿ ಪಟ್ಟಣದಲ್ಲಿ ವಿವಿಧ ಸಂಘಟನೆಗಳ ನೇತೃತ್ವದಲ್ಲಿ ಬೃಹತ್ ಪ್ರತಿಭಟನೆ ನಡೆಸಿ ತಹಸೀಲ್ದಾರ್ ಮೂಲಕ ರಾಷ್ಟ್ರಪತಿಗಳಿಗೆ ಮನವಿ ಸಲ್ಲಿಸಲಾಯಿತು. ಈ ಸಂದರ್ಭದಲ್ಲಿ ಕೆಪಿಸಿಸಿ ಪ್ರಧಾನ ಕಾರ್ಯದರ್ಶಿ ಸುಜಾತ ದೊಡ್ಮನಿ ಮನವಿ ಸಲ್ಲಿಸಿ ಮಾತನಾಡಿ, ಕೇಂದ್ರ ಗೃಹ ಸಚಿವ ಅಮಿತ್ ಶಾ ಅವರು ಸಂವಿಧಾನದ ಪಿತಾಮಹ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಬಗ್ಗೆ ಅವಹೇಳನಕಾರಿಯಾಗಿ ಮಾತನಾಡಿದ್ದಾರೆ. ಇದು ಅತ್ಯಂತ ಅಕ್ಷಮ್ಯ ಅಪರಾಧವಾಗಿದೆ. ಸಂವಿಧಾನದ ಮಹತ್ವ ತಿಳಿಯಲಾರದೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಬಗ್ಗೆ ಅವಹೇಳನಕಾರಿಯಾಗಿ ಮಾತನಾಡಿದ ಅಮಿತ್ ಶಾ ಅವರು ಗೃಹ ಸಚಿವ ಸ್ಥಾನಕ್ಕೆ ರಾಜೀನಾಮೆ ನೀಡಬೇಕು ಹಾಗೂ ದೇಶದ ಜನತೆಯಲ್ಲಿ ಕ್ಷಮೆ ಯಾಚಿಸಬೇಕು ಎಂದು ಈ ಸಂದರ್ಭದಲ್ಲಿ ಅವರು ಆಗ್ರಹಿಸಿದರು. ಇದು ನಮ್ಮ ದೇಶದ ಇಡೀ ಜನತೆಗೆ ಬೇಸರ ತಂದಿದೆ. ಇಂತಹ ಅವಹೇಳನಕಾರಿ ಮಾತುಗಳನ್ನಾಡಲು ಕೇಂದ್ರ ಸರ್ಕಾರ ಅವಕಾಶ ಕೊಡಬಾರದು. ಸಂವಿಧಾನದಿಂದಲೇ ಅಮಿತ್ ಶಾ ಇಂದು ಗೃಹ ಸಚಿವರಾಗಲು ಕಾರಣ. ಸಂವಿಧಾನದ ಮೌಲ್ಯಗಳನ್ನು ಎತ್ತಿ ಹಿಡಿಯುವುದರ ಬದಲಾಗಿ ಸಂವಿಧಾನ ಬರೆದ ಅಂಬೇಡ್ಕರ್ ಬಗ್ಗೆ ಅಸಹ್ಯವಾಗಿ ಮಾತನಾಡಿರುವುದು ನಾಚಿಕೆಗೇಡಿನ ಸಂಗತಿ ಎಂದು ಆಕ್ರೋಶ ವ್ಯಕ್ತಪಡಿಸಿದರು. ಪಟ್ಟಣದ ಶ್ರೀ ಫಕೀರೇಶ್ವರ ಮಠದಿಂದ ಆರಂಭಗೊಂಡ ಪ್ರತಿಭಟನಾ ಮೆರವಣಿಗೆಯಲ್ಲಿ ಅಮಿತ್ ಶಾ ಅವರ ಪ್ರತಿಕೃತಿಗೆ ಪಾದರಕ್ಷೆಗಳ ಸರಮಾಲೆ ಹಾಕುವುದರೊಂದಿಗೆ ಕಾರ್ಯಕರ್ತರು ತಮ್ಮ ಆಕ್ರೋಶವನ್ನು ವ್ಯಕ್ತಪಡಿಸಿದರು. ಕೇಂದ್ರ ಗೃಹ ಸಚಿವ ಅಮಿತ್ ಶಾ ಅವರ ವಿರುದ್ಧ ಧಿಕ್ಕಾರ ಘೋಷಣೆ ಕೂಗುತ್ತಾ ಪಟ್ಟಣದ ಪ್ರಮುಖ ವೃತ್ತಗಳಲ್ಲಿ ಪ್ರತಿಭಟನೆ ನಡೆಸಿ ನೆಹರು ವೃತ್ತದಲ್ಲಿ ಶಾ ಅವರ ಪ್ರತಿಕೃತಿಯನ್ನು ದಹಿಸಿದರು. ನಂತರ ಪ್ರತಿಭಟನಾ ಮೆರವಣಿಗೆ ತಹಸೀಲ್ದಾರ್ ಕಾರ್ಯಾಲಯದಲ್ಲಿ ಸಮಾರೋಪಗೊಂಡಿತು. ಇದೇ ಕಾರಣಕ್ಕಾಗಿ ಇಂದು ಪಟ್ಟಣದ ಬಹುತೇಕ ಅಂಗಡಿ ಮುಂಗಟ್ಟುಗಳು ಬಂದ್ ಮಾಡುವುದರೊಂದಿಗೆ ವರ್ತಕರ ಸಂಘಗಳು ಪ್ರತಿಭಟನೆಗೆ ಸಾಥ್ ನೀಡಿದ್ದಲ್ಲದೆ ಸಂಪೂರ್ಣ ಶಿರಹಟ್ಟಿ ಬಂದ್ ಮಾಡಿ ಪ್ರತಿಭಟನೆ ಮಾಡಿದ್ದು, ಅಮಿತ್ ಶಾ ಅವರನ್ನು ತಕ್ಷಣವೇ ಸಚಿವ ಸಂಪುಟದಿಂದ ಕೈಬಿಡಲು ತಕ್ಷಣ ಕ್ರಮ ಕೈಗೊಳ್ಳದೇ ಇದ್ದಲ್ಲಿ ರಾಜ್ಯಾದ್ಯಂತ ಉಗ್ರ ಹೋರಾಟ ಮಾಡಲಾಗುವುದು ಎಂದು ಪ್ರತಿಭಟನಾಕಾರರು ಕೇಂದ್ರ ಸರ್ಕಾರಕ್ಕೆ ಎಚ್ಚರಿಕೆ ನೀಡಿದರು. ಈ ಶಿರಹಟ್ಟಿ ಬಂದ್ ಪ್ರತಿಭಟನೆಯ ನೇತೃತ್ವ ವಹಿಸಿದ್ದ ಎಸ್ಸಿ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಮುತ್ತುರಾಜ್ ಬಾವಿಮನಿ ಕೇಂದ್ರ ಸರ್ಕಾರದ ವಿರುದ್ಧ ಹರಿಹಾಯ್ದರು. ಈ ಸಂದರ್ಭದಲ್ಲಿ ಮಾಜಿ ಶಾಸಕರಾದ ರಾಮಕೃಷ್ಣ ದೊಡ್ಮನಿ, ರಾಮಣ್ಣ ಲಮಾಣಿ, ಚಾಂದಸಾಬ್ ಮುಳುಗುಂದ, ಶಿರಹಟ್ಟಿ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ HD Magadi, ಪಟ್ಟಣ ಪಂಚಾಯಿತಿ ಅಧ್ಯಕ್ಷೆ ದೇವಕ್ಕ ಗುಡಿಮನಿ, ಹಮೀದ್ ಸನದಿ, ಮಂಜುನಾಥ ಘಂಟಿ, ಕಾಂಗ್ರೆಸ್ ಯುವ ಮುಖಂಡ ಸುರೇಶ ಬೀರಣ್ಣವರ್, ಪಟ್ಟಣ ಪಂಚಾಯತ್ ಸ್ಥಾಯಿ ಸಮಿತಿ ಅಧ್ಯಕ್ಷ ಹೊನ್ನಪ್ಪ ಶಿರಹಟ್ಟಿ, ತಾಲೂಕು ಪಂಚಾಯಿತಿ ಮಾಜಿ ಸದಸ್ಯ ದೇವಪ್ಪ ಲಮಾಣಿ, ಧ್ರುವರಾಜ್ ಹೊನ್ನಪ್ಪನವರ್, ಗೀತಾ ಬೀರಣ್ಣವರ್, ಭಾಗ್ಯಶ್ರೀ ಬಾಬಣ್ಣ, ಕರವೇ ತಾಲೂಕು ಘಟಕದ ಅಧ್ಯಕ್ಷ ವೀರೇಶ್ ಪಸಾರತ್, ಮುತ್ತು ಮುಂಡವಾಡ, ಮಹಾಂತೇಶ ದಶಮನಿ, ನಜೀರ್ ಡಂಬಳ್, ಅಹಮದ್ ಸನದಿ, ಪಟ್ಟಣ ಪಂಚಾಯತ್ ಸದಸ್ಯ ಮಂಜುನಾಥ ಘಂಟಿ, ಮಾಬುಸಾಬ್ ಲಕ್ಷ್ಮೇಶ್ವರ, ಬುಡಾನ್ ಶಾ ಮಕಾಂದಾರ್, ಈರಣ್ಣ ಚೌಹಾಣ್, ಮಹೇಂದ್ರ ಉಡಚಣ್ಣವರ್, ಹೊನ್ನೇಶ ಪೋಟಿ, ಹಸನ್ ಪೀರ ಪಾಟೀಲ್, ದೇವೇಂದ್ರ ಶಿಂದೆ ಸೇರಿದಂತೆ ಇನ್ನೂ ಅನೇಕರು ಈ ವೇಳೆ ಉಪಸ್ಥಿತರಿದ್ದರು.
ಪಾದಗಳಿಗೆ ಭಕ್ತಿಯಿಂದ ನಮಸ್ಕಾರವನ್ನ ಮಾಡಿ, ಇವತ್ತಿನ ದಿನ ಅಮಿತ್ ಶಾ ಅವರು ಅಂಬೇಡ್ಕರ್ ಅವರ ಬಗ್ಗೆ ಅವಹೇಳನಕಾರಿ ನುಡಿಯನ್ನ ನುಡಿದಿದ್ದಕ್ಕಾಗಿ ಎಲ್ಲ ಸಂಘಟನೆಯವರು, ಎಲ್ಲ ಜನಪರ ಸಂಘಟನೆಯವರು, ದಲಿತ ಸಂಘರ್ಷದವರು, ಎಲ್ಲ ನಮ್ಮ ಸಂಘಟನೆಯವರು ಒಂದುಗೂಡಿ, ಜೊತೆಗೆ ಗ್ರಾಮೀಣ ಭಾಗದ ಎಲ್ಲ ಸಹೋದರರು ಕೂಡ ತಾವಿಲ್ಲಿ ಆಗಮಿಸಿದಿರಿ. ಈ ಒಂದು ಶಿರಹಟ್ಟಿ ಬಂದ್ ಕಾರ್ಯಕ್ರಮ, ಶಿರಹಟ್ಟಿ ಬಂದ್ ಈ ಒಂದು ಸ್ಟ್ರೈಕ್ ಯಶಸ್ವಿ ಆಗೈತೆ ಅಂತ ಹೇಳಿ ಇಲ್ಲಿ ನಾನು ಅಭಿಪ್ರಾಯ ಪಡುತ್ತಾ, ಬಂಧುಗಳೇ, ಅಮಿತ್ ಶಾ ಅನ್ನೋರು ಏನ್ ಸಣ್ಣ ವ್ಯಕ್ತಿ ಅಲ್ಲ, ಏನ್ ತಿಳುವಳಿಕೆ ಇರ್ಲಾರ್ದಂತ ವ್ಯಕ್ತಿ ಅಲ್ಲ, ಅಥವಾ ಯಾವುದೋ ಅನ್ಪಡ ವ್ಯಕ್ತಿ ಅಲ್ಲ. ಅವರೊಬ್ಬ ಸಚಿವರು, ಅವರೊಬ್ಬ ಗೃಹ ಮಂತ್ರಿಗಳು. ಅವರು ಸಂವಿಧಾನ ಬರೆದಂತ ಪಿತಾಮಹ ಅವಹೇಳನಕಾರಿ ನುಡಿಗಳನ್ನ, ಪದಗಳನ್ನ ಉಪಯೋಗ ಮಾಡ್ತಾರ ಅಂತ ಹೇಳಿದ್ರ ಈ ಬಿಜೆಪಿ ಅವರಿಗೆ ತಲೆನೇ ಕೆಟ್ಟಿರ್ಬೋದು ಅಂತ ಹೇಳಿ ನಾನು ಅಭಿಪ್ರಾಯನ ಪಡ್ತಾ ಇದ್ದೀನಿ. ಯಾಕಂತ ಹೇಳಿದ್ರ ಅಮಿತ್ ಶಾ ಅವ್ರು ಹೇಳ್ತಾರೆ, ಅಂಬೇಡ್ಕರ್ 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 ಅನ್ನೋದನ್ನ ಬಿಟ್ಟು ಯಾವ್ದಾದ್ರು ದೇವರ ನಾಮವನ್ನ ನುಡಿದ್ರ ಸ್ವರ್ಗವನ್ನ ಕಾಣ್ತಿದ್ರಿ ಅಂತೇಳಿ. ಎಂತ ಬೂತಿಗೇಡಿದ ನೋಡ್ರಿ ಅವನು. ಅಂಬೇಡ್ಕರ್ ಅಂಬೇಡ್ಕರ್ ಅಂದಿದ್ಕನ ಅವ ಗೃಹ ಮಂತ್ರಿ ಆಗೋದನ್ನ, ಆಗ್ಯಾನ ಅನ್ನೋದನ್ನ, ಅವ ನೆನಪಾರನ ಅನ್ನೋದನ್ನ ನಾನು ಇಲ್ಲಿ ವಿಷಯನ ಹೇಳಕ್ ಇಷ್ಟಪಡ್ತೀನಿ. ಬಹಳ ಹಗುರವಾಗಿ ಮಾತಾಡ್ತಾ ಇದ್ದಾರೆ ಅವರು. ಅವ್ರು ಯಾವಾಗ ಬಿಜೆಪಿ ಅವರ ಅಧಿಕಾರಕ್ಕೆ ಬಂದಾಗಿಂದ ಅವ್ರ ಕಣ್ಣು ಎಲ್ಲೈತೆ ಅಂತ ಹೇಳಿದ್ರೆ ಬರೀ ಸಂವಿಧಾನದ ಮೇಲೆನೇ ಐತೆ ಅವ್ರಿಗೆ.
ಯಾವಾಗ ನೋಡಿದ್ರೆ ಸಂವಿಧಾನವನ್ನ ಚೇಂಜ್ ಮಾಡ್ತೀವಿ, ಸಂವಿಧಾನವನ್ನ ಬದಲಾವಣೆ ಮಾಡ್ತೀವಿ ಅನ್ನೋದನ್ನ ಏನ್ ಅವ್ರ ತಲೆಯಾಗಿತ್ತು, ಅದನ್ನ ಈ ಅಮಿತ್ ಶಾ ಅವ್ರ ಬಾಯಿಂದ ಹೊರಗೆ ಬಂದೈತಿ. ಈಗ ಇದರಿಂದ ಏನ್ ಅನಾಹುತ ಆಗತ್ತ ಅಥವಾ ಇದರಿಂದ ಏನಾಗತ್ತೆ ಅನ್ನೋದು ಅವ್ರಿಗಿನ್ನೂ ಕಲ್ಪನೆನೇ ಇಲ್ಲ. ಈಗ ನಾವೇನು ಸಂಘಟನೆ ಮಾಡಕತ್ತೀವಿ, ಇದು ಬಹಳ ಕಡಿಮೆ ಪ್ರಮಾಣ, ಬರೀ 25% ಮಾತ್ರ ನೋಡಕತ್ತೀರಿ ಅಮಿತ್ ಶಾ ಅವರೇ. ಇನ್ನು 75% ಇನ್ನು ಹಳ್ಳಿ ಒಳಗೆ ಜನ ಇದ್ದಾರ, ಅವರು ಕೂಡ ಎದ್ರಂದ್ರ ನೀವು ಸಣ್ಣ ಪೀಸುನು ನಿಮ್ ಸಿಗಂಗಿಲ್ಲ ಅಂತ ಹೇಳಿ ನಾನು ಅಭಿಪ್ರಾಯ ಪಡ್ತಾ ಇದ್ದೀನಿ. ಬರೀ ಇಲ್ಲಿ ಈಗ ತಾಲೂಕ್ ಮಟ್ಟದ ಮಾತ್ರ ಈಗ ನಮ್ಮ ಈ ಒಂದು ಸ್ಟ್ರೈಕ್ಗಳು ನಡೀತಾ ಇದಾವೆ. ಮುಂಬರುವಂತ ದಿನಮಾನಗಳಲ್ಲಿ ಮಾನ್ಯ ಎಚ್ ಕೆ ಪಾಟೀಲ್ ಸಾಹೇಬರು, ಮಾನ್ಯ ಜಿ ಎಸ್ ಪಾಟೀಲ್ ಸಾಹೇಬರು ನಮಗೆ ಆದೇಶವನ್ನ ಮಾಡಿದ್ದಾರೆ. ಪ್ರತಿ ಗ್ರಾಮದಲ್ಲೂ ಕೂಡ ನಾವು ಈ ಒಂದು ಪ್ರತಿಭಟನೆಯನ್ನ ಹಮ್ಮಿಕೊಳ್ತೇವೆ ಮುಂದೆ.